ಈ ಥರ ನೋಡಿ, ಈ ಥರ ಎಲ್ಲ ಕಟ್ತಾ ಇರುತ್ತೆ. ಇದರಲ್ಲೇ ಸಣ್ಣ ಸಣ್ಣ ಏನು ಕೀಟ ಇರುತ್ತೆ. ಈ ರಸನ, ಎಲೆಗಳ ರಸನ, ಎಲೆಗಳ ಈ ಗಿಡದ ಎಲೆಗಳು ಹೀಗೆ ಮುರುಟಕ್ಕೆ ಕಾರಣ ಆಗುತ್ತೆ ನೋಡಿ. ಸ್ಟ್ರೈಟ್ ಇರೋದು ಈಗ ಮುರುಟಕ್ಕೆ ಏನಂದರೆ ಈ ಹಿಂದ್ಗಡೆ ಸೇರಿಕೊಂಡು ಈ ಪತ್ರ ಹರಿತ್ತು ಏನು ಹಸ್ರದಿರುತ್ತೆ ಅದನ್ನೆಲ್ಲ ಹೀರುತ್ತದೆ. ಅದಕ್ಕೆ ನಾವು ಆವಾಗವಾಗ ಗಿಡಗಳಿಗೆ ಏನು ಹಿಂಗೆ ಬಲೆ ಕಟ್ಟಿರೋದನ್ನು ಒಂದು ಈ ಥರ ಕೋಲು ತಗೊಂಡು ಈ ಥರ ಎಲ್ಲ ಮಾಡಬೇಕು, ತೆಗಿಬೇಕು. ನೋಡಿ ಎಷ್ಟೊಂದು ಬಲೆ ಕಟ್ಟಿ ಅದರೊಳಗೆ ಈ ಜೇಡದ್ದು ಹುಳ ಮತ್ತು ಬೇರೆ ಬೇರೆ ಕ್ರಿಮಿಕೀಟಗಳು ಎಲ್ಲ ಕುತ್ಕೊಂಡಿರುತ್ತೆ. ನೋಡಿ ಇಲ್ಲೆಲ್ಲ ಹೇಗೆ ಈ ಥರ ಇದೆಲ್ಲ ಮಾಡಿದಾಗ ಅದರದ್ದು ನೋಡಿ ಆಗಲೇ ಬೂಸ್ಟ್ ಥರ ಎಲ್ಲ ಕೂತಿರುತ್ತೆ. ಒಂದು ಕಡ್ಡಿ ತಗೊಂಡು ನಾವು ಹಿಂಗೆ ಮಾಡಿದ್ರೆ ಸಾಕು, ಅದೆಷ್ಟೋ ಕಡಿಮೆ ಆಗುತ್ತೆ. ಅವಾಗ ಅದರದ್ದು ಎಲೆಗಳದ್ದು ರಸ ಹೀರೋದು ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಗಿಡನ ಹೇಗೆ ಕೇರ್ ಮಾಡಬೇಕಾಗುತ್ತೆ ಅಂತ ನೋಡಿ. ಇದೇನು ಮಾಡುತ್ತೆ, ಈ ಥರ ಹುಳ ಸೇರಿಕೊಂಡು ಈ ಎಲೆಯ ತುದಿ, ಎಲೆಯ ತುದಿಯ ಈ ಇದೇನು ಪತ್ರ ಹರಿತು ಹಸಿರು ಅದ್ರ ರಸನ ಹೀರಕ್ಕೆ ಶುರು ಮಾಡುತ್ತೆ. ಗಿಡಗಳು ಅದು ಕಣ್ಣಿಗೆ ಕಾಣಲ್ಲ, ಆ ಥರ ಇರುತ್ತೆ. ಹಾಗಾಗಿ ನೋಡಿ ನೋಡಿ ಈ ಥರ ಸೂಕ್ಷ್ಮವಾದ ಬಲೆಗಳನ್ನೆಲ್ಲ, ಏನು ಗಿಡದ ಹತ್ರ ಇರೋವಂಥ ಬಲೆ ಇದನ್ನೆಲ್ಲ ಅವಾಗವಾಗ ವಾರಕ್ಕೊಂದ್ಸಲಿನಾದರೂ ಮಾಡ್ತಾ ಬಂದರೆ ಗಿಡಗಳು ಸೇವ್ ಆಗ್ತವೆ. ಇದಕ್ಕೇನು ಔಷಧಿ ಇಲ್ಲ, ಇಂಥದ್ದೇ ಮಾಡಬೇಕಾಗಿರುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಗಿಡಗಳ ಕೇರು ಬರೀ ಗೊಬ್ಬರ ಔಷಧಿ ಸಿಂಪಡಣೆಯಿಂದ ಇಲ್ಲ, ಅದರ ಜೊತೆಗೆ ಈ ಥರ ಜೇಡ ಅಂಥದ್ದೆಲ್ಲ ಬಲೆ ಕಟ್ತಾ ಇರುತ್ತಲ್ಲ, ಅದನ್ನು ಎಲ್ಲ ನೋಡೋದ್ರಿಂದ ಗಿಡಗಳು ಚೆನ್ನಾಗಾಗ್ತವೆ, ಹಾನಿ ಆಗೋದು ತಪ್ಪುತ್ತೆ, ಅದು ಕಳಾಹೀನ ಆಗೋದು ಎಲ್ಲ ತಪ್ಪುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much, ಧನ್ಯವಾದಗಳು.